Hi guys, welcome to my YouTube channel ನನ್ನ ಪುಟ್ಟ ಪ್ರಪಂಚ. ಇವತ್ತು ನಾನು ನಿಮಗೆ HWS ಬಗ್ಗೆ ಹೇಳ್ತೀನಿ. HWS ಅನ್ನುವಂಥ ಕಂಪ್ನಿ ಬಗ್ಗೆ. ನಾನು ರೀಸೆಂಟಾಗಿ ಜಾಯ್ನ್ ಆಗಿದ್ದೀನಿ HWSಗೆ. ಅಮೌಂಟ್ ಪೇ ಮಾಡಬೇಕು ಅಂದರೆ ಪ್ಯಾಕೇಜಸ್ ಬರುತ್ತೆ. ನಾನು ಅದರಲ್ಲಿ ಸಿಲ್ವರ್ ಪ್ಯಾಕೇಜನ್ನು ತೊಗೊಂಡು ಜಾಯ್ನ್ ಆಗಿದ್ದೀನಿ. ಅಂದರೆ ಕ್ಯಾಪಿಂಗ್ ಬಂದುಬಿಟ್ಟು 10,000 ಬರುತ್ತೆ, ವೀಕ್ಲಿ ಕ್ಯಾಪಿಂಗ್ 10,000 ಬರುತ್ತೆ. ಅದರಲ್ಲಿ ನಾವು ಜನನ ಜಾಯ್ನ್ ಮಾಡಿಸ್ಬೇಕು, ರೆಫರ್ ಮಾಡುವಂಥದ್ದು. ಬೈನರಿ ಕಾನ್ಸೆಪ್ಟ್ ಆಗಿರೋದ್ರಿಂದ ಇಬ್ಬರನ್ನ ನಾವು ರೆಫರ್ ಮಾಡಬೇಕು. ಸೊ ನಾನಿನ್ನೂ ಒಬ್ಬರನ್ನು ರೆಫರ್ ಮಾಡಿಲ್ಲ ಅಂತ ಹೇಳ್ತಾ ಇದ್ದೀನಿ, ಯಾಕಂದರೆ ಅದು ತುಂಬ ಕಷ್ಟ ಇದೆ ರೆಫರ್ ಮಾಡೋದು. ಬಟ್ ನಮಗೆ ಯಾವಾಗ ಇನ್ಕಮ್ ಸ್ಟಾರ್ಟ್ ಆಗುತ್ತೆ ಅಂತಂದರೆ, ನಾವು ರೆಫರ್ ಮಾಡಿದ್ರೇ ಇನ್ಕಮ್ ಸ್ಟಾರ್ಟ್ ಆಗೋದು. ಇಲ್ಲ ಅಂತಂದರೆ ಇನ್ವೆಸ್ಟ್ಮೆಂಟು ಅಂತೇಳಿ ಹಾಗೆ ಇರುತ್ತೆ, ಅದು ಯಾವುದೇ ಇನ್ಕಮ್ ಬರೋದಿಲ್ಲ ನಮಗೆ. ಟೂ ಮೆಂಬರ್ಸ್ನ ನಾವು ಜಾಯಿನ್ ಮಾಡಬೇಕು, ಅವ್ರು ಟೂ ಮೆಂಬರ್ಸ್ನ ಜಾಯಿನ್ ಮಾಡಬೇಕು. ಇದೇ ಥರ ಹೋಗಿ ನಮಗೆ ಇನ್ಕಮ್ ಜನ್ರೇಟ್ ಆಗುವಂಥದ್ದು. ಸೊ ನಾನು ಯಾಕೆ HWSಗೆ ಜಾಯಿನ್ ಆದೆ ಅಂತಂದರೆ, ಬೇರೆ ಕಂಪ್ನಿಗಳಿಗೆ ಹೋಲ್ಸಿದ್ರೆ ಲೈಕ್ FLP, Oriflame, Modicare, Vestige ಈ ಥರ ಕಂಪ್ನಿಗಳಿಗೆ ಹೋಲ್ಸಿದ್ರೆ HWS ತುಂಬ ಬೆಟರ್ ಆಗಿದೆ. ಯಾಕಂದರೆ ಇದು ಬೈನರಿ ಕಾನ್ಸೆಪ್ಟ್ ಆಗಿರೋದ್ರಿಂದ ಬೇಗ ಇನ್ಕಮ್ ಜನ್ರೇಟ್ ಆಗುತ್ತೆ, ಜಾಸ್ತಿ ಟೈಮ್ ವೇಸ್ಟ್ ಸಹ ಆಗೋದಿಲ್ಲ. ಬೇರೆ ಕಂಪ್ನಿಗಳಲ್ಲಿ ಅಂದರೆ ಪಾಯಿಂಟ್ಸ್ ಮಾಡಬೇಕಾಗುತ್ತೆ, ಮತ್ತು CCs complete ಮಾಡಬೇಕಾಗುತ್ತೆ, ಅಮೌಂಟ್ ಜಾಸ್ತಿ ಕೇಳ್ತಾರೆ. ಬಟ್ HWSಲ್ಲಿ ಆ ರೀತಿ ಏನಿಲ್ಲ, ಲೈಫ್ ಟೈಮ್ ಪ್ಯಾಕೇಜ್ ತೊಗೊಬೇಕಾಗಿರುವಂಥದ್ದು. ಮತ್ತು ಟೈಮ್ ಲಿಮಿಟ್ ಇಲ್ಲ, ನೀವು ಇಷ್ಟೇ ಟೈಮ್ ವರ್ಕ್ ಮಾಡಬೇಕು, ಇಷ್ಟು ದಿನದ ಒಳಗಾಗಿ ನೀವು ಕಂಪ್ಲೀಟ್ ಮಾಡಬೇಕು ಅಂತ ಏನಿಲ್ಲ. HWSಲ್ಲಿ ನೀವು 2-3 ಮಂತ್ಸು ರೆಸ್ಟ್ ಮಾಡಿ ಆಮೇಲೆ ವರ್ಕ್ ಮಾಡ್ತೀನಿ ನಾನು ಅಂತಂದರೂ ಪರವಾಗಿಲ್ಲ. HWSಲ್ಲಿ ಆ ರೀತಿ ಮಾಡ್ಬೋದು, ಅನುಕೂಲ ಇದೆ. ಮತ್ತು HWS government company ಆಗಿರುತ್ತೆ, ಗೌರ್ಮೆಂಟಿಂದ ಮಾನ್ಯತೆ ಪಡೆದಿರುವಂತಹ ಕಂಪ್ನಿ ಆಗಿರುತ್ತೆ. ಯಾವುದೇ ಫ್ರಾಡ್ ಕಂಪ್ನಿ ಇಲ್ಲ, ಜೆನ್ಯೂನ್ ಕಂಪ್ನಿ. ಬೇಕಿದ್ರೆ ನೀವು ಸರ್ಚ್ ಮಾಡ್ಬೋದು, ಗೂಗಲಲ್ಲಿ ಸರ್ಚ್ ಮಾಡಿ, ಬೇಕಾದರೆ ಯೂಟ್ಯೂಬಲ್ಲಿ ಸರ್ಚ್ ಮಾಡಿ. ಎಷ್ಟೋ ಜನ ವ್ಲಾಗ್ ಮಾಡಿ ಹಾಕಿದ್ದಾರೆ ಪೇಮೆಂಟ್ ಬಂದಿದೆ ಅಂತ ಹೇಳ್ಬಿಟ್ಟು. ನನಗಿನ್ನೂ ಪೇಮೆಂಟ್ ಬಂದಿಲ್ಲ, ಬಟ್ ಆದರೂ ಕಾಯ್ತಾ ಇದ್ದೀನಿ, ಬರುತ್ತೆ ಅನ್ನೋ ನಂಬಿಕೆ ಇದೆ. ಆ್ಯಡ್ ಮಾಡ್ತೀನಿ ಜನರನ್ನ ಅನ್ನೋವಂಥ ನಂಬಿಕೆ ನನಗಿದೆ. ಮತ್ತು ಬೇರೆ ಕಂಪ್ನಿಗಳಲ್ಲಿ ಕೊಡುವ ಥರ ಇದರಲ್ಲೂ ಟ್ರೈನಿಂಗ್ ಕೊಡ್ತಾರೆ. ಇದರಲ್ಲಿ ಟ್ರೈನಿಂಗ್ ಹೇಗಿರುತ್ತೆ ಅಂತಂದರೆ, ನೀವು ಟ್ರೈನಿಂಗ್ನ ನೋಡಿದ ತಕ್ಷಣ ಜಾಯ್ನ್ ಆಗಿಬಿಡ್ತೀರ, ಅಷ್ಟು ಚೆನ್ನಾಗಿರುತ್ತೆ ಟ್ರೈನಿಂಗು, ಅಷ್ಟು ಚೆನ್ನಾಗಿ ಕೊಡ್ತಾರೆ. ಮತ್ತು ಪೇಮೆಂಟ್ ಪ್ರೂಫ್ ಬಗ್ಗೆ ಕೇಳೋದಾದರೆ ಎಲ್ಲರೂ ಶೇರ್ ಮಾಡ್ತಾರೆ ಗ್ರೂಪಲ್ಲಿ. ನಮ್ಮ ಗ್ರೂಪ್ ಇದೆ ಒಂದು, ಡೌನ್ಲೈಡ್ ಗ್ರೂಪ್ ಅಂತ ಹೇಳ್ಬಿಟ್ಟು. ಅದರಲ್ಲಿ ಎಲ್ಲರೂ ತಮ್ಮ ತಮ್ಮ ಪೇಮೆಂಟ್ ಪ್ರೂಫ್ನ ಮಂಡೇ ಪೇಮೆಂಟ್ ಆಗುತ್ತೆ ಅವ್ರಿಗೆ ಎವ್ರಿ ವೀಕು. ಆವಾಗ ಅದನ್ನೆಲ್ಲ ಪೋಸ್ಟ್ ಮಾಡ್ತಾರೆ, ಪೇಮೆಂಟ್ ಪ್ರೂಫ್ ಎಲ್ಲ ಪೋಸ್ಟ್ ಮಾಡ್ತಾರೆ, ಮತ್ತು ಎಷ್ಟಿಷ್ಟು ಬಂತು ಅಂತ ಹೇಳ್ತಾರೆ. ನಾನು HWSಗೆ ಜಾಯ್ನ್ ಆಗಿ ಟೂ ವೀಕ್ಸ್ ಆಗಿದೆ ಅಂತ ಅನಿಸುತ್ತೆ. ಬಟ್ ನಾನು ಇನ್ನೂ ಒಬ್ರೂ ಆ್ಯಡ್ ಮಾಡೋಕ್ಕಾಗಿಲ್ಲ. ಆ್ಯಡ್ ಮಾಡಬೇಕು ಅಂತ ಏನು ಈ ವಿಡಿಯೋ ಮಾಡ್ತಾಯಿಲ್ಲ, ಬಟ್ ಜನರಲ್ಲಾಗಿ ತಿಳ್ಕೊಳ್ಳಿ, ಹೇಳೋಣ ನನಗೆ ಗೊತ್ತಿರೋದು ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ ಅಷ್ಟೇ.
ಮನೆಯಲ್ಲೇ ಕೂತ್ಕೊಂಡು ಏನಾದರೂ ಕೆಲಸ ಮಾಡಬೇಕು ಅಂತ ಅಂದ್ಕೊಂಡಿರೋ ಹೆಣ್ಮಕ್ಳಿಗೆ ಇದು ಒಳ್ಳೆ ಪ್ಲಾಟ್ಫಾರ್ಮ್ ಅಂತಲೇ ಹೇಳ್ಬೋದು. ಚೆನ್ನಾಗಿ ಅರ್ನಿಂಗ್ ಮಾಡ್ಬೋದು. ಬಟ್ ನಮಗೆ ನೆಟ್ವರ್ಕ್ ಮಾರ್ಕೆಟಿಂಗ್ ಬಗ್ಗೆ ಚೆನ್ನಾಗಿ ಗೊತ್ತಿರಬೇಕು. ಇದು ಹೇಗೆ ವರ್ಕ್ ಆಗುತ್ತೆ, ಯಾವ ರೀತಿ ನಾವು ಲೀಡ್ಸ್ನ ಹ್ಯಾಂಡಲ್ ಮಾಡಬೇಕು ಮತ್ತು ಅವ್ರನ್ನ ಹೇಗೆ ಜಾಯಿನ್ ಮಾಡಿಸ್ಬೇಕು ಅನ್ನೋ ಅಂಥದ್ದು ಗೊತ್ತಿರಬೇಕು. ನಾನಿನ್ನೂ ಇವಾಗ ಇವಾಗ ಕಲಿತಾ ಇದ್ದೀನಿ. ಕಲ್ತ ಮೇಲೆ ನಾನು ಸಕ್ಸಸ್ ಆಗ್ತೀನಿ ಅನ್ನೋ ನಂಬಿಕೆ ನನಗಿದೆ. ನಾನು ನಿಮ್ಮನ್ನು ಜಾಯ್ನ್ ಆಗಿ ಅಂತ ಕೇಳೋದಿಲ್ಲ, because ಎಲ್ಲ ಅವ್ರವ್ರ ಮೈಂಡ್ ಸೆಟ್ಟಿಗೆ ಬಿಟ್ಟಿರುವಂಥದ್ದು. ಇಲ್ಲ ನಾನು ಜಾಯ್ನ್ ಆಗ್ತೀನಿ ಅಂತ ಅನ್ನೋರು ಜಾಯ್ನ್ ಆಗ್ಬೋದು, ಇಲ್ಲ ನಾನು ಜಾಯ್ನ್ ಆಗೋದಿಲ್ಲ, ನನ್ನಿಂದ ರೆಫರ್ ಮಾಡೋಕ್ಕಾಗೋದಿಲ್ಲ ಅಂತ ಹೇಳೋರು ಪ್ರಯತ್ನ ಪಡ್ಬೋದು. ಏಕೆಂದರೆ ಪ್ರಯತ್ನ ಪಟ್ಟರೆ ಅಲ್ವಾ ಎಲ್ಲ ಆಗೋದು, ಇಲ್ಲಾಂದರೆ ಆಗೋದೇ ಇಲ್ಲ. ಯಾವುದೇ ಸಕ್ಸಸ್ ಹಿಂದೆ ಪರಿಶ್ರಮ ಇದ್ದೇ ಇರುತ್ತಲ್ವ. ಸೊ ನಾವು ಕಷ್ಟಪಟ್ಟರೆ ಸಕ್ಸಸ್ ಆಗೋಕ್ಕಾಗೋದು. ಇವತ್ತಿನ ನನ್ನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾಳೆ ನಾನು ನಿಮಗೆ ಮತ್ತೆ ಸಿಗ್ತೀನಿ. ಬಾಯ್.